Shivamogga, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಕ್ಷೇತ್ರ ಕಾರ್ಯಾಲಯ ಶಿವಮೊಗ್ಗ ಮತ್ತು ಮಾನಸ ಟ್ರಸ್ಟ್, ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜು ಶಿವಮೊಗ್ಗ, ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು IQAC ಇವರ ಸಹಯೋಗದೊಂದಿಗೆ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ಕಾಲೇಜಿನಲ್ಲಿ ನಡೆಸುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆ ಪ್ರಥಮ MSc ವಿದ್ಯಾರ್ಥಿನಿಯರು.
ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಲೋಭವಿಲ್ಲದ ಉಪಕಾರವೇ ಸುಖವು, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಸಗಾಗರೆ ಮಾಮಗ ಪಾಪ ಸಾಸ, ಸಗಾಗರೆ ಮಾಮನಿ ಸನಿದಪ, ಸಗಾಗರೆ ಮಾಮಗ ಪಾಪ ಸಾಸ, ಸಗಾಗರೆ ಮಾಮನಿ ಸನಿದಪ, ಗಮ ಪದ ಪದ ನಿನಿದ ಸನಿದ ಪಾಪ, ಗಮ ಪದ ಪದ ನಿನಿದ ನಿದ ನಿಸ. ಸಮಭಾವದಲ್ಲಿ ದುರಾಸೆಯು ನೀಗಲಿ, ವನಿತೆಗೆ ಅಭಯದ ನೆರಳಿರಲಿ. ಸಮಭಾವದಲ್ಲಿ ದುರಾಸೆಗಲಿ, ವನಿತೆಗೆ ಅಭಯದ ನೆರಳಿರಲಿ. ಸುಳ್ಳಿನ ರುಚಿಯಲಿ ಅರಿಯದ ನಾಲಿಗೆ ಪರಧನವನ್ನು ಬೇಡನಲಿ. ಸುಳ್ಳಿನ ರುಚಿಗೆ ಪರಧನವನ್ನು ಬೇಡನಲಿ. ಸಗಾಗರೆ ಮಾಮಗ ಪಾಪ ಸಾಗರೆ ಮಾಮನಿ ಸನಿದಪ, ಸಗಾಗರೆ ಮಾಮಗ ಪಾಪ ಸಾಸ, ಸಗಾಗರೆ ಮಾಮನಿ ಸನಿದಪ, ಗಮ ಪದ ಪದ ನಿನಿದ ಸನಿದ ಪಾಪ, ಗಮ ಪದ ಪದ ನಿನಿದ ನಿದ ನಿಸ. ಕಪಟವರಿಯದೆ ಕಪಟವರಿಯದೆ ಸಾಗುನಿ ಬೀಳೆ ರಾಗದ್ವೇಷಗಳ ಸುಳಿಯಲ್ಲಿ. ಕಪಟವರಿಯದೆ ಸಾಗುನಿ ಬೀಳದೆ ರಾಗದ್ವೇಷಗಳ ಸುಳಿಯಲ್ಲಿ. ಮಮತೆಯಲ್ಲಿ ಮನುಜನಾಗುವ ಬಾಳಿನ ಗುರಿಯಲ್ಲಿ ಮಮತೆಯಲ್ಲಿ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ.
ಇವತ್ತಿನ ಈ ಒಂದು ಕಾರ್ಯಕ್ರಮ ನಮ್ಮ ಇಲಾಖೆ, ಕೇಂದ್ರ ಸಂವಹನ ಇಲಾಖೆ, ಭಾರತ ಸರ್ಕಾರ, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಅಡಿನಲ್ಲಿ ಬರುವಂಥ ಇಲಾಖೆ. ಈ ಒಂದು ಇಲಾಖೆಯ ಮುಖ್ಯಸ್ಥರಾದಂತಹ ನಮ್ಮ ಅಕ್ಷತಾ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಗೈಡನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕೆ ಎಲ್ಲ ರೀತಿಯ ಮಾರ್ಗದರ್ಶನ ನನಗೆ ಕೊಟ್ಟಿರ್ತಾರೆ. ಅವರ ಅಡಿನಲ್ಲಿ, ಆ ಒಂದು ಮಾರ್ಗದರ್ಶನದ ಅಡಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಲುವಾಗಿ ನಾನು ಮೊದಲನೇದಾಗಿ ನಮ್ಮ ಪ್ರಾಂಶುಪಾಲರಾದಂತಹ ಸಂಧ್ಯಾ ಕಾವೇರಿ ಮೇಡಮ್ ಅವ್ರನ್ನ ನಾನು ಕಾಲ್ ಮಾಡಿ ಕೇಳಿದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಇಷ್ಟು ವ್ಯವಸ್ಥಿತವಾಗಿ ನಡೀಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಮ್ಮ ಇಲಾಖೆ ಪರವಾಗಿ ಹಾಗೆ ನಮ್ಮ ಮಾನಸ ಟ್ರಸ್ಟ್ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜು ಇದರ ಸಂಯುಕ್ತ ಒಂದು ಇಬ್ಬರ ಒಂದು ಸಲುವಾಗಿ ನಾನು ಅವರ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸೊ ಅದೇ ರೀತಿಯಾಗಿ ಈ ಒಂದು ಕಾಲೇಜಿನ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರ್ತಕ್ಕಂಥ ಅನನ್ಯ ಸುಮಾ, ಕುಮಾರಿ ಅನನ್ಯ ಸುಮಾ ಅವರಿಗೆ, ಸಹಾಯಕ ಪ್ರಾಧ್ಯಾಪಕರು, ಕ್ಲಿನಿಕಲ್ ಸೈಕಾಲಜಿ ವಿಭಾಗ, ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೇನೆ ನಮ್ಮ ಇಲಾಖೆಯ ಮುಖ್ಯಸ್ಥರಾದಂತಹ ಅಕ್ಷತಾ ಭಟ್ ಅವರ ಮೇಡಮ್ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಆಸಕ್ತ ನುಡಿಗಳನ್ನಾಡಲಿದ್ದಾರೆ Shrimati Akshata Bhat, IAS, State Publicity Officer, Central Bureau of Communication, Ministry of Information and Broadcasting, Government of India, Shivamogga.
ನಮ್ಮ ಕೇಂದ್ರ ಸಂವಹನ ಇಲಾಖೆ ಕಟೀಲು ಅಶೋಕ ಪೈ ಸ್ಮಾರಕ ಕಾಲೇಜಿನ ಸಹಯೋಗದಲ್ಲಿ ಇವತ್ತು ಇಂಥ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಮಗೆಲ್ಲ ಗೊತ್ತಿದೆ, ವಿಶ್ವಾದ್ಯಂತ ಇವತ್ತು ಯೋಗ ದಿನವನ್ನು ಆಚರಿಸ್ತಾ ಇದ್ದೀವಿ. ಅಂದರೆ ಯೋಗ ಪರಂಪರೆಗೆ ಭಾರತ ಕೊಟ್ಟಿರುವಂತಹ ಕೊಡುಗೆ ಎಂತಹದ್ದು, ಅದರ ಮಹತ್ವವನ್ನು ಸಾರುವಂತಹ ದಿನ. ಜೊತೆಗೆ ಯೋಗವನ್ನು ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಂಡಾಗ ಅದರಿಂದ ಆಗುವಂತಹ ಆರೋಗ್ಯ ಲಾಭಗಳು ಯಾವುದು ಅನ್ನೋದ್ರ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವಂತಹ ದಿನ ಇದು. 10ನೇ ಅಂತಾರಾಷ್ಟ್ರೀಯ ಯೋಗ ದಿನ. ಕಳೆದ 10 ವರ್ಷಗಳಿಂದ ನಿರಂತರವಾಗಿ ನಾವು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು ಬಂದಿದ್ದೀವಿ. ಇದು ಕೇವಲ ಒಂದು ದಿನದ ಆಚರಣೆಯಾಗಿ ಸೀಮಿತವಾಗಿರಬಾರ್ದು. ನಮ್ಮ ಜೀವನ ಶೈಲಿಯಲ್ಲಿ ನಾವಿದನ್ನು ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡಾಗ ನಮಗೆ ಬರುವಂತಹ ಈ ಲೈಫ್ ಸ್ಟೈಲ್ ಡಿಸೀಸಸ್ ಏನಿದೆ, ಜೀವನ ಶೈಲಿಯಿಂದಾಗುವ ದುಷ್ಪರಿಣಾಮಗಳ ಒಂದು ಕಾಯಿಲೆಗಳೇನಿದೆ, ಅದು ಮಧುಮೇಹ ಇರ್ಬೋದು, BP, sugar, ಎಲ್ಲರಿಗೂ ಗೊತ್ತಿದೆ. ಈಗ ಸಣ್ಣ ವಯಸ್ಸಿಗೆ ಶುಗರ್ ಬಂದ್ಬಿಡತ್ತೆ. ಯಾಕೆ? ನಮ್ಮ ಲೈಫ್ ಸ್ಟೈಲ್ ಅನ್ನುವಂಥದ್ದು ಅದು ಚೆನ್ನಾಗಿಲ್ಲ. ಸೊ ಅದರ ಬಗ್ಗೆ ಅರಿವನ್ನು ಮೂಡಿಸಬೇಕು, ವಿದ್ಯಾರ್ಥಿ ಸಮುದಾಯದಲ್ಲಿ ಅರಿವನ್ನು ಮೂಡಿಸಬೇಕು, ಯುವ ಜನಾಂಗದಲ್ಲಿ ಅರಿವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಈ ಒಂದು ದಿನಾಚರಣೆಯನ್ನು 2015ರಲ್ಲಿ ಮೊದಲ ಬಾರಿಗೆ ಆಚರಣೆ ಮಾಡೋದನ್ನ ಪ್ರಾರಂಭ ಮಾಡಿದ್ರು. ಇವತ್ತು ವರ್ಲ್ಡ್ ವೈಡ್ ಇಂಟರ್ನ್ಯಾಷನಲ್ ಯೋಗ ಡೇಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳು, ಆಯುಷ್ ಇಲಾಖೆ ಇರ್ಬೋದು, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಇರ್ಬೋದು, ಎಲ್ಲರೂ ಜಂಟಿಯಾಗಿ ಈ ಒಂದು ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಜೊತೆಗೆ ವಿವಿಧ ಮಾಧ್ಯಮಗಳ ಮೂಲಕ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವ ಜನಾಂಗದಲ್ಲಿ, ವಯೋವೃದ್ಧರಲ್ಲಿ ಕೂಡ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮ ಮಾಡ್ತಿದ್ದೀವಿ. ಕಳೆದ ಒಂದು ತಿಂಗಳಿಂದ ನಮ್ಮ ಇಲಾಖೆಯ ವತಿ ಅಥವಾ ಟೆಲಿವಿಷನ್ ಚಾನೆಲ್ಸ್ ಅಲ್ಲಿ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪಬ್ಲಿಸಿಟಿಯನ್ನ ಕೊಡ್ತಾ ಇದ್ದೀವಿ. ನೋಡಿದ್ದೀರಾ ನೀವೆಲ್ಲರೂ ಯೋಗ ಡೇಗೆ ಪ್ರಧಾನಮಂತ್ರಿಯವರು ಕೊಟ್ಟಿರುವಂತಹ ಸಂದೇಶ ನೋಡಿದ್ದೀರಾ? Yoga for self and society, ವೈಯಕ್ತಿಕ ಆರೋಗ್ಯ ಲಾಭಕ್ಕೆ ಜೊತೆಗೆ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ನಾವು ಯೋಗವನ್ನ ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋದು ಈ ಬಾರಿಯ ಧ್ಯೇಯವಾಕ್ಯ. Ministry of AYUSH, World Health Organization ಜೊತೆ ಜಂಟಿಯಾಗಿ ಒಂದು ಮೊಬೈಲ್ ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದೆ. ಈಗ ಹೋಗಿ ಈ ಕಾರ್ಯಕ್ರಮ ಆದ್ಮೇಲೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ WHOM ಯೋಗ ಅಂತ. ದೇಶಾದ್ಯಂತ ನಡೆಯುವಂತಹ ಮುಖ್ಯತೆ ಏನು, ಯಾವ ಕಾಯಿಲೆಗೆ ಯಾವ ಯೋಗಾಸನ ಪ್ರಯೋಜನಕಾರಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಬನ್ನಿ, ಕೊನೆಯದಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವಿಲ್ಲಿ ಆಯೋಜನೆ ಮಾಡ್ತೀವಿ ಅಂತ ಹೇಳಿದಾಗ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸಂಧ್ಯಾ ಮೇಡಮ್ ಸಂಪೂರ್ಣ ಸಹಕಾರವನ್ನು ನಮಗೆ ನೀಡಿದ್ದಾರೆ. ಹಾಗೆ ಅಧ್ಯಾಪಕ ವೃಂದದವರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ನಮ್ಮ ಜೊತೆ ತುಂಬಾ ಚೆನ್ನಾಗಿ ಕೈ ಜೋಡಿಸಿ ಈ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಕಾರಣರಾಗಿದ್ದೀರಿ. ಇಲಾಖೆ ಪರವಾಗಿ ತಮಗೂ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಅಂತ ಆಸೆ ಇದೆ, ಬಟ್ ಅದೇ ಲೇಜಿ, ಮೈಯಲ್ಲೆಲ್ಲ ಅಂದರೆ ದೇಹದಲ್ಲಿ ಎಂಥೂಸಿಯಾಸಮ್ ಇಲ್ಲ. ಒಂದೊಂದ್ಸಲಿ ಅನ್ಸುತ್ತೆ ಮಾಡಬೇಕು, ಈ ಪ್ರಾಜೆಕ್ಟಲ್ಲಿ ನಾನು ಇನ್ವಾಲ್ವ್ ಆಗಬೇಕು ಅಂತ ಆಸೆ ಇದೆ, ಬಟ್ ಆದರೆ ಮನ್ಸಲ್ಲಿ ಆಸೆ ಇರುತ್ತೆ, ದೇಹ ಕೋಪರೇಟ್ ಮಾಡಲ್ಲ, ಅಥವಾ ದೇಹದಲ್ಲಿ ಶಕ್ತಿ ಇದೆ ಬಟ್ ಮನ್ಸಿಲ್ಲ, ಇವತ್ತು ನನಗೆ ಮೂಡಿಲ್ಲ, ನಾನು ಮಾಡಲ್ಲ, ಅದನ್ನೆಲ್ಲ ಡೈಲಿ ಕೇಳಿರ್ಬೋದಲ್ಲ. ಸೊ ದೇಹ ಮತ್ತು ಮನಸ್ಸು ಎರಡೂ ಒಟ್ಟಿಗೆ ಹೋಗೋದು ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ಬೆಸ್ಟ್ ಟೂಲ್ ಅಂತ ಅಂದರೆ yoga. Yoga is a union between mind and body and our goal with our intentions. So ಇದನ್ನ ನಾವು ಯಾವ ರೀತಿ ಬೇಕಾದರೂ, union is a basic understanding of the word yoga. So ನಿಮಗೆಲ್ಲ ಕತೆ ಇಷ್ಟ ಅಲ್ಲ, ಒಂದು ಸಣ್ಣ ಕತೆ ಹೇಳ್ತೀನಿ, ಯೋಗ ಹೆಂಗೆ ಸ್ಟಾರ್ಟ್ ಆಯಿತು ಅಂತ. ಸೊ ಪತಂಜಲಿ ಮಹರ್ಷಿಗಳು ಯೋಗದ ಪಿತಾಮಹ, ಮತ್ತೆ ಅವರು ಒಂದು ಬುಕ್ ಬರೆದಿದ್ದಾರೆ, ಗೊತ್ತಾ ಯಾರಿಗಾದ್ರೂ ಯಾವ ಬುಕ್ ಅಂತ? ಪತಂಜಲಿ ಮಹರ್ಷಿ ಬರೆದಿರೋದು ಯೋಗ ಸೂತ್ರಗಳು. ಓಕೆ, ಯೋಗ ಸೂತ್ರಗಳು ಈಗ ಫಾರ್ಮುಲಾಸ್ಗಳಿರ್ತಲ್ಲ ನಮಗೆ, ಇದು ಮ್ಯಾಥಮೆಟಿಕ್ಸ್ ಅಲ್ಲಿ a square plus b square ಆ ಥರ ಎಲ್ಲ. ಸೊ ಅದೇ ರೀತಿ ಯೋಗದ ಫಾರ್ಮುಲಾಸ್ಗಳು ಸೂತ್ರಗಳ ಮೂಲಕ ಕೊಟ್ಟಿದ್ದಾರೆ. ಟೋಟಲಿ 195 ಸೂತ್ರಾಸ್ಗಳಿದೆ. ಅದನ್ನ 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಸಮಾಧಿಪಾದ, ಸಾಧನ ಪಾದ, ಕೈವಲ್ಯ ಪಾದ, ವಿಭೂತಿ ಪಾದ ಅಂತ 4 ಪಾದಗಳಾಗಿ ಅದನ್ನ ವಿಂಗಡಿಸಿದ್ದಾರೆ. ಸೊ ಇದರಲ್ಲಿ ಯೋಗ ಸೂತ್ರದ ಫಸ್ಟ್ ಸ್ತೋತ್ರ ಏನಂತ ಅಂದ್ರೆ ಅಥ ಯೋಗಾನುಶಾಸನಂ, now begins the yoga. ಅದ್ರದ್ದು ಸಿಂಪಲ್ ಅಲ್ಲ, ಅಥ ಯೋಗಾನುಶಾಸನಂ, that is a first verse, first ಸೂತ್ರ ಯೋಗ ಸೂತ್ರದಲ್ಲಿ. ಅದು ಯಾಕೆ ಆ ಥರ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ, ಒಬ್ರು ಗುರುಗಳಿದ್ರಂತೆ. ಗುರುಗಳ ಹತ್ರ ಒಬ್ಬ ಶಿಷ್ಯ ಬರ್ತಾನಂತೆ. ಗುರುಗಳೇ, ನನಗೆ ಸಂತೋಷವಾಗಿರ್ಬೇಕು ಲೈಫಲ್ಲಿ, ತುಂಬಾ ಚೆನ್ನಾಗಿ ಖುಷಿಯಾಗಿರ್ಬೇಕು, ಎಲ್ಲ ಮೂಮೆಂಟಲ್ಲೂ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಬದುಕ್ಬೇಕು ನಾನು. ಸೊ ಅದಕ್ಕೋಸ್ಕರ ನನಗೆ ಏನಾದರೂ ಹೇಳ್ಕೊಡಿ, ಸೊ that ನಾನು ತುಂಬಾ ಖುಷಿಯಾಗಿರ್ಬೇಕು ಲೈಫಲ್ಲಿ, ಆ ಥರ ಏನಾದರೂ ಹೇಳ್ಕೊಡಿ ಅಂತ. ನಮ್ಮಲ್ಲಿ ಎಷ್ಟು ಜನ ಖುಷಿಯಾಗಿರ್ಬೇಕು ಲೈಫಲ್ಲಿ, ಖುಷಿಯಾಗಿರ್ಬೇಕು, ಕೈ ಎತ್ತಿ. ಓಕೆ, ಆಲ್ಮೋಸ್ಟ್ ಎಲ್ಲರೂ ಖುಷಿಯಾಗಿರ್ಬೇಕಲ್ವಾ? ಸೊ ನಮ್ಮ ಥರನೇ ನಮಗೂ ಎಲ್ಲ ಅದೇ ಕ್ವಶನ್ ಇದೆ ಅಲ್ವಾ, ನಾವೆಲ್ಲ ಲೈಫಲ್ಲಿ ಖುಷಿಯಾಗಿರ್ಬೇಕು, ಏನ್ ಮಾಡ್ಬೇಕು ಅದಕ್ಕೆ ಅಂತ. ಸೊ ಆ ಶಿಷ್ಯನೂ ಅಷ್ಟೇ ಗುರುಗಳ ಹತ್ರ ಹೋಗ್ತಾನೆ, ನನಗೆ ತುಂಬಾ ಲೈಫಲ್ಲಿ ಖುಷಿಯಾಗಿರ್ಬೇಕು, ಸೊ ನನ್ಗೆ ಏನಾದರೂ ಹೇಳ್ಕೊಡಿ ಅಂತ. ಸೊ ಅದಕ್ಕೆ ಹೇಳ್ತಾರೆ, ನಿನಗೇನಂದ್ರೆ ತುಂಬಾ ಇಷ್ಟ, ನಿನಗೇನಂದ್ರೆ ಏನಾದ್ರೂ ಖುಷಿ ಸಿಗುತ್ತೆ ಅಂತ ನಿನಗೆ ಅನ್ಸುತ್ತೆ. ಸೊ ಸೇಮ್ ನಮ್ಮ ಥರನೇ ಅವನು, ನನಗೆ ಪಾನಿಪುರಿ ತಿಂದರೆ ಖುಷಿ ಸಿಗುತ್ತೆ, ಗೋಬಿ ಮಂಚೂರಿ ತಿಂದರೆ ಖುಷಿ ಸಿಗುತ್ತೆ, ಮೂವಿ ನೋಡಿದ್ರೆ ಖುಷಿ ಸಿಗುತ್ತೆ, ಜಾಸ್ತಿ ಮಾರ್ಕ್ಸ್ ಬಂದರೆ ಖುಷಿ ಸಿಗುತ್ತೆ, ಅಥವಾ ಒಂದು ಒಳ್ಳೆ ಬೈಕ್ ತೊಗೊಂಡ್ರೆ ಖುಷಿ ಸಿಗುತ್ತೆ, ಆ ಥರ ಡ್ರೆಸ್ ತೊಗೊಂಡ್ರೆ ಖುಷಿ ಸಿಗುತ್ತೆ. ಅದಕ್ಕೆ ಎಲ್ಲ ಹೇಳ್ತಾರೆ, ಸರಿ ಇದೆಲ್ಲ ನಿನಗೆ ಖುಷಿ ಸಿಗುತ್ತೆ ಅಂದರೆ ಹೋಗಿ ಅದೆಲ್ಲ ಸ್ಯಾಟಿಸ್ಫೈ ಮಾಡ್ಕೊಂಡು ಬಾ ಅಂತ ಗುರುಗಳು ಕಳಿಸ್ತಾರೆ. ಅವ್ನು ಹೋಗ್ತಾನೆ, ಫಸ್ಟು ಪಾನಿಪುರಿ ತಿನ್ನಕ್ಕಂತ ಹೋಗ್ತಾನೆ. ಪಾನಿಪುರಿ ತಿಂದಾದ್ಮೇಲೆ ತಿನ್ನೋ ತನಕ ಖುಷಿ ಇತ್ತು, ತಿಂದಾದ್ಮೇಲೆ ಮತ್ತೆ ದುಃಖ, ಅಯ್ಯೋ ಪಾನಿಪುರಿ ತಿಂದ್ರೆ ಖುಷಿ ಸಿಗಲ್ಲ ಅಂತ ಗೊತ್ತಾಯ್ತು. ಮತ್ತೆ ಓಕೆ, ಒಂದ್ ಒಳ್ಳೆ ಚೆನ್ನಾಗಿರೋ ಬೈಕ್ ತಗೊಳ್ಳೋಣ, ಬೈಕ್ ತಗೊಂಡ್ರೆ ಖುಷಿ ಆಗುತ್ತೆ ಅಂತ. ಒಂದೆರಡು ದಿನ ಅಷ್ಟೇ, ಮಾರನೇ ದಿನದಿಂದ ಫಸ್ಟ್ 2 ದಿನ ಯಾರಿಗೂ ಮುಟ್ಟಕ್ಕೂ ಬಿಡ್ತಾ ಇರಲ್ಲ, ಯಾರಿಗೂ ಓಡ್ಸಕ್ಕೂ ಬಿಡ್ತಾ ಇರಲ್ಲ. ಆಮೇಲೆ ಸ್ವಲ್ಪ ದಿನ ಆಗ್ತಿದ್ದಂಗೆ ಒರ್ಸೋದು ಇಲ್ಲ, ಅದನ್ನ ಕ್ಲೀನು ಮಾಡೋದಿಲ್ಲ, ಏನೋ ಒಂದು ತಗೊಂಡ್ ಬರೋದು ಯೂಸ್ ಮಾಡೋದು ಅಷ್ಟೇ. ಅಷ್ಟು ಫಸ್ಟಲ್ಲಿ ಇದ್ದಿದ್ದು ಎಕ್ಸೈಟ್ಮೆಂಟು ಲಾಸ್ಟ್ ಡೇ ತನಕನೂ ಇರಲ್ಲ. ಆಮೇಲೆ ಮತ್ತೆ ಡ್ರೆಸ್ಗಳಾಗಿರ್ಲಿ ಎಲ್ಲಾನು ಟ್ರೈ ಮಾಡ್ತಾರೆ ಶಿಷ್ಯ, ಎಲ್ಲಾನು ಟ್ರೈ ಮಾಡ್ತಾರೆ, ಅದ್ರಲ್ಲಿ ಖುಷಿ ಸಿಗುತ್ತಾ, ಇದ್ರಲ್ಲಿ ಖುಷಿ ಸಿಗುತ್ತಾ, ಎಲ್ಲ ಟ್ರೈ ಮಾಡ್ತಾರೆ. ಅದ್ರಲ್ಲೂ ಖುಷಿ ಇಲ್ಲ. ಆ ಮೊಮೆಂಟ್ ತನಕ ಖುಷಿ ಇರುತ್ತೆ, ಬಟ್ ಅದಾದ್ಮೇಲೆ ಏನೂ ಖುಷಿ ಇರೋದಿಲ್ಲ, ಎಕ್ಸೈಟ್ಮೆಂಟ್ ಇರೋದಿಲ್ಲ. ಮಾರ್ಕ್ಸ್ ಬೇಕು ಅಂತ ಇರುತ್ತೆ, ನಾನು ಹೈಯೆಸ್ಟ್ ಮಾರ್ಕ್ಸ್ ತೆಗೆದು ಪಾಸ್ ಆಗ್ಬೇಕು ಅಂತ, ಮಾರ್ಕ್ಸ್ ತಗೊಳ್ಳೋ ತನಕ ಖುಷಿ ಇರುತ್ತೆ, ಅದಾದ್ಮೇಲೆ ಅದ್ರ ಬಗ್ಗೆ ಜಾಸ್ತಿ ಯಾರು ಮಾತಾಡೋದಿಲ್ಲ, ಅದು ಖುಷಿ ಹೋಗ್ಬಿಡುತ್ತೆ. ಸೊ ನಂಗೆ ಪರ್ಮನೆಂಟ್ ಖುಷಿ ಬೇಕು, ಯಾವಾಗಲೂ ಖುಷಿ ಅಷ್ಟೇ ಅಲ್ಲ, ಆ ವಸ್ತು ಇಲ್ಲಿದ್ದಾಗೂ ನನ್ಗೆ ಖುಷಿಯಾಗಿರ್ಬೇಕು. ಆ ಥರ ಯಾವ್ದಾದ್ರು ಒಂದು ಟ್ರಿಕ್ ಇದ್ರೆ ಹೇಳಿ, ಆ ಥರ ಏನಾದರೂ ಇದ್ರೆ ಹೇಳಿ ಅಂತ. ಸೊ ಆಮೇಲೆ ಮತ್ತೆ ಸುಮಾರು ದಿನಗಳಾದ್ಮೇಲೆ ಶಿಷ್ಯ, ನಾನೆಲ್ಲ ಎಕ್ಸ್ಪ್ಲೋರ್ ಮಾಡಾಯ್ತು, ಎಲ್ಲಾನು ನೋಡಾಯ್ತು, ಏನೆಲ್ಲ ಖುಷಿಗಳು ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದು ಅದನ್ನೆಲ್ಲ ನೋಡಾಯ್ತು. ನನ್ಗೆ ಯಾವ್ದ್ರಲ್ಲೂ ಪರ್ಮನೆಂಟ್ ಖುಷಿ ಸಿಗ್ತಿಲ್ಲ, ಮೊಮೆಂಟರಿ ಸಿಗುತ್ತೆ, ಆ ಮೊಮೆಂಟಿಗೆ ಖುಷಿ ಆಗುತ್ತೆ, ಬಟ್ ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ದುಃಖ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಿಲ್ಲ, ಸೊ ನೀವು ನಮ್ಗೆ ಹೆಲ್ಪ್ ಮಾಡಿ, ನನಗೆ ಏನಾದ್ರು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ ಅಂತ. ಸೊ ಅವಾಗ ಗುರುಗಳು ಹೇಳ್ತಾರಂತೆ, ನೀನು ಕರೆಕ್ಟ್, ಇವಾಗ ನಿನಗೀಗ ಏನಂತ ಅರ್ಥ ಆಗಿದೆ, ಖುಷಿ ಎಲ್ಲಿದೆ ಅಂತ ನಿನಗೆ ಅರ್ಥ ಆಗಿದೆ ಅಂತ. ಸೊ ನಾನೆಲ್ಲ ಎಕ್ಸ್ಪ್ಲೋರ್ ಮಾಡಾಯ್ತು, ಹೊರಗಡೆ ಎಲ್ಲಾನು ಮಾಡಾಯ್ತು, ಓದೋದು, ಬಟ್ಟೆ ಹಾಕೋದು, ತಿನ್ನೋದು, ಮಜಾ ಮಾಡೋದು ಎಲ್ಲಾನು ಮಾಡಾಯ್ತು. ಇವಾಗ ನಂಗೆ ಅನಿಸ್ತಿದೆ ಹೊರಗಡೆ ಎಲ್ಲೂ ಖುಷಿ ಇಲ್ಲ. ಆವಾಗ ಗುರುಗಳು ಹೇಳ್ತಾರೆ, ನಾವು you are the right person to study yoga. ನೀನು ಇವಾಗ ಕರೆಕ್ಟ್ ಕ್ಯಾಂಡಿಡೇಟ್, ನೀನು ಇವಾಗ MSc entrance exam ಬರಿತೀವಲ್ಲ ಅದೇ ಥರ ನೀನೀಗ ಯೋಗ ಕಲಿಯೋಕ್ಕೆ ಕರೆಕ್ಟ್ ಆದ ವ್ಯಕ್ತಿ. ನಿನಗೀಗ ಅರ್ಥ ಆಗಿದೆ ಹೊರಗಡೆ ಎಲ್ಲೂ ಖುಷಿ ಇಲ್ಲ, ಖುಷಿ ಇರೋದು ನಮ್ಮೊಳಗೆ ಅಂತ ನಿನಗೆ ಅರ್ಥ ಆಗಿದೆ. ಸೊ ನಾವು you are eligible to do yoga ಅಂತ. ಸೊ ಅಲ್ಲಿಗೆ ಅಥ ಯೋಗ ಅನ್ನೋ ಶಾಸನ. Now begins the yoga. When we understand, finally ನಮಗೆ ಅರ್ಥ ಆಗುತ್ತಲ್ಲ, ಎಲ್ಲೂ ಇಲ್ಲ ಹೊರಗಡೆ, ನಮ್ಮೊಳಗೆ ಇದೆ, ನಾನು ನನ್ನನ್ನು ಅರ್ಥ ಮಾಡ್ಕೋಬೇಕು. ಸೊ ಸೈಕಾಲಜಿಲೂ ಅದೆಲ್ಲ ಅಲ್ವಾ ನಾವು ಹೇಳೋದು, know thyself, know yourself. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮ ಲೈಫ್ನ ಚೆನ್ನಾಗಿ ಹೇಗೆ ಇಟ್ಕೋಬೋದು ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಯೋಗದಲ್ಲಿ ಬೇಸಿಕಲಿ ನಾವು ಯೋಗ ಅಂದರೆ ಬರೀ ಆಸನ ಅಂತ ಅನ್ಕೊಂತೀವಿ, ಅಥವಾ ಯೋಗ ಅಂದರೆ ಬರೀ ಪ್ರಾಣಾಯಾಮ, ಬ್ರೀದಿಂಗ್ ವರ್ಕ್ ಅಷ್ಟೇ ಅನ್ಕೊಂತೀವಿ. ಯೋಗದಲ್ಲಿ ಸುಮಾರಷ್ಟು ಅಂಗಗಳಿದೆ, ಅಷ್ಟಾಂಗ ಯೋಗ ಅಂತ ಹೇಳ್ತೀವಿ. There is a 8 limbs of yoga: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಥರ 8 ಅಂಗಗಳಿದೆ. ಯೋಗ ಅಂದರೆ ಬರೀ ಆಸನ ಅಲ್ಲ, it is a way of being. Like ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ this is a route. So thank you so much for give me opportunity to talk few words and yeah, thank you.
Colleagues and my dear students, a very good morning to you all. ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಕೇಂದ್ರ ಸಂವಹನ ಇಲಾಖೆ ಶಿವಮೊಗ್ಗ, ವಾರ್ತಾ ಮತ್ತು ಪ್ರಚಾರ ಸಚಿವಾಲಯ ಮತ್ತು ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜ್ ಶಿವಮೊಗ್ಗ, ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ IQAC ಇದರ ಸಹಯೋಗದಲ್ಲಿ ನಡೆದ ರಂಗೋಲಿ ಸ್ಪರ್ಧೆಯ ಫಲಿತಾಂಶಗಳು ಹೀಗಿವೆ. ಥರ್ಡ್ ಪ್ರೈಸ್ ಸಿಮಂತಿನಿ ಮತ್ತು ಶ್ರೇಯ. ಸೆಕೆಂಡ್ ಪ್ರೈಸ್ ಚಂದನ ಮತ್ತು ಅಂಜಲಿ. ಫಸ್ಟ್ ಪ್ರೈಸ್ ಮೋನಿಕಾ ಹಾಗೂ ಗೌತಮಿ. ಸಮಾಧಾನಕರ ಬಹುಮಾನಗಳು ಪೂರ್ಣಿಮಾ ಶ್ರೀ ಮತ್ತು ಕಾವ್ಯಶ್ರೀ.
ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ವೇದಿಕೆಯಲ್ಲಿರುವ ಕ್ಷೇತ್ರ ಕಾರ್ಯಾಲಯ ಶಿವಮೊಗ್ಗದ ಮುಖ್ಯಸ್ಥರಾಗಿರುವಂಥ ಶ್ರೀಮತಿ ಅಕ್ಷತಾ ಭಟ್ ಮೇಡಮ್ ಅವರೇ, ನಮ್ಮ ಕಾಲೇಜಿನ IQAC ಘಟಕದ ಸಂಯೋಜಕರು, ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಆಗಿರುವಂಥ ಡಾಕ್ಟರ್ ಅರ್ಚನಾ ಭಟ್ ಮೇಡಮ್ ಅವರೇ, ಕ್ಷೇತ್ರ ಕಾರ್ಯಾಲಯದ ಆತ್ಮೀಯರಾಗಿರುವಂಥ ಲಕ್ಷ್ಮೀಕಾಂತ್ ಸರ್ ಅವರೇ, ನಮ್ಮ ಕಾಲೇಜಿನ NSS ಘಟಕದ ಕಾರ್ಯಕ್ರಮಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಸುಕೀರ್ತಿ ಸರ್ ಅವರೇ, ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿರುವಂಥ ನಮ್ಮ ಸಮಾಜ ಕಾರ್ಯ ವಿಭಾಗದ ಮುಖ್ಯಸ್ಥರು ಆಗಿರುವ ಮಂಜುನಾಥ್ ಸ್ವಾಮಿ ಸರ್ ಅವರೇ, ಹಾಗೆ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವರ್ಷದ ಘೋಷವಾಕ್ಯ Yoga for self and society, ಸ್ವಹಿತಕ್ಕಾಗಿ ಮತ್ತು ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ಯೋಗ. ನಾವು ನೀವು ಎಲ್ಲರೂ ಕೂಡ ಈ ಸಾಮಾಜೀಕರಣವನ್ನು ಅರ್ಥ ಮಾಡ್ಕೊಳ್ತಾ ಪ್ರತಿಯೊಬ್ಬ ವ್ಯಕ್ತಿಯೂ ಸಮಾಜದ ಬಹಳ ಮುಖ್ಯವಾದಂಥ ಅಂಗ ಅಂತ ತಿಳ್ಕೊಂಡ್ವಿ. ಇಡೀ ಸೊಸೈಟಿ ಆಗುವಂಥದ್ದು it is formed because of each individual. ಅಲ್ಲಿಗೆ ಇವತ್ತು ನಮಗೆ ಅತಿ ಅಗತ್ಯವಾಗಿ ಬೇಕಾಗಿರೋದು ಸಾಮಾಜಿಕ ಸ್ವಾಸ್ಥ್ಯ. ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯ ಸ್ವಾಸ್ಥ್ಯ ಮುಖ್ಯ. ಅದಕ್ಕಾಗಿಯೇ ಈ ವರ್ಷದ ಘೋಷವಾಕ್ಯ ಬಹಳ ಮುಖ್ಯವಾದಂಥ ರಿಲೆವೆನ್ಸ್ ಅನ್ನು ಹೊಂದಿದೆ. ಬಹಳಷ್ಟು ಬದಲಾವಣೆಗಳನ್ನ, ಸಂಘರ್ಷಗಳನ್ನ ಈ ಜಗತ್ತು, ಈ ಸಮಾಜ ಕಾಣ್ತಿರುವಂಥ ಈ ಸಂದರ್ಭದಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ಯೋಚನೆ ಮಾಡಬೇಕಾದ್ದು how can we foster, how can we promote our well being. ನಮ್ಮ ನಮ್ಮ ಸ್ವಾಸ್ಥ್ಯವನ್ನ, ನಮ್ಮ ನಮ್ಮ ಸ್ವಸ್ಥತೆಯನ್ನ ನಾವು ಹೇಗೆ ಕಾಯ್ದುಕೊಳ್ಬೋದು, ಹೇಗೆ ಉತ್ತಮಪಡಿಸ್ಕೊಳ್ಬೋದು, ಆ ಮೂಲಕವಾಗಿ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ನಾವು ಹೇಗೆ ಕೊಡುಗೆಯನ್ನು ನೀಡಬಹುದು. ಸಮಾಜವನ್ನ ತಿದ್ದೋದು ಅಂದ್ರೆ ಬೇರೆಯವರನ್ನ ತಿದ್ದೋದಲ್ಲ, ನಮ್ಮನ್ನ ನಾವು ತಿದ್ದುಕೊಳ್ಳುವಂಥದ್ದು. ಹಾಗಾಗಿ ಇವತ್ತು ಸಮಾಜದಲ್ಲಿ ಆರೋಗ್ಯ ಉಳಿಬೇಕು ಅಂತಾದ್ರೆ ನಮ್ಮ ಆರೋಗ್ಯ ಮುಖ್ಯ ಆಗುತ್ತೆ. ನಮ್ಮ ಆರೋಗ್ಯ ಅನ್ನುವಾಗ ಏನು, ಅದನ್ನ ತುಂಬಾ ಸೂಕ್ತವಾಗಿ ಅನನ್ಯ ಮೇಡಮ್ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. It's a union of our body and mind. ನಮ್ಮ ಯೋಚನೆಯ ಧಾಟಿ, ನಮ್ಮ ಆಲೋಚನೆಯ ಕ್ರಮ, ನಮ್ಮ ದೈಹಿಕ ಆರೋಗ್ಯ, ನಮ್ಮ ಶಾರೀರಿಕ ಆರೋಗ್ಯ, ಇವುಗಳ ಒಂದು ಸಮಯೋಜನೆ ನಡೆಯಬೇಕು. ಆ ಸಮಯೋಜನೆಯ ಮೂಲಕವಾಗಿ ನಾವು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಸರಿಯಾದಂಥ ಕೊಡುಗೆಯನ್ನು ನೀಡಲಿಕ್ಕೆ ಸಾಧ್ಯ. ನಮ್ಮ ಯೋಚನಾ ಕ್ರಮ ಸಮಾಜದ ಆರೋಗ್ಯಕ್ಕೆ ಅನುಕೂಲಕರವಾಗುವಂಥ ರೀತಿಯಲ್ಲಿ ಇರಬೇಕು. ನಮ್ಮ ಯೋಚನಾ ಕ್ರಮ ಸಮಾಜದ ಆರೋಗ್ಯಕ್ಕೆ ಉತ್ತಮ ಸಮಾಜದ ಆರೋಗ್ಯವನ್ನು ಉತ್ತಮಪಡಿಸುವಂಥ ರೀತಿಯಲ್ಲಿರಬೇಕು. ಹಾಗೆಯೇ ನಮ್ಮ ವರ್ತನೆಗಳು ಕೂಡ ಸಮಾಜದ ಆರೋಗ್ಯಕ್ಕೆ ಅನುಕೂಲಕರವಾಗುವಂಥ ರೀತಿಯಲ್ಲಿ ಇರಬೇಕು. So what I understood is, ನಮ್ಮ ಆರೋಗ್ಯ ಅಂತ ಹೇಳಿದಾಗ it's not just a physical health, it's also psychological health with which will be able to contribute for our social health. ಇದಕ್ಕಾಗಿಯೇ ಇವತ್ತಿನ ಬಹಳ ಮುಖ್ಯವಾದಂಥ ಕೆಲವು ಆಸನಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ನಮ್ಮ ಶಿವಮೊಗ್ಗದ ಕ್ಷೇತ್ರ ಕಾರ್ಯಾಲಯ ನಮ್ಮ ಹೆಮ್ಮೆ, ಶಿವಮೊಗ್ಗದ ಹೆಮ್ಮೆ. ಯಾಕೆಂದ್ರೆ ಅತ್ಯಂತ ಸಮರ್ಥವಾಗಿ ಕಾರ್ಯಕ್ರಮಗಳನ್ನು ರೂಪಿಸುವಂಥದ್ದು, ಅತ್ಯಂತ ಸಮರ್ಥವಾಗಿ ಜನರಿಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸುವಲ್ಲಿ ಬಹಳ ಆಕ್ಟಿವ್ ಆಗಿ ತೊಡಗಿಸ್ಕೊಂಡು ಬಂದಿದ್ದಾರೆ. ಈ ಹಿಂದಿನ ಆಫೀಸರ್ ಇದ್ದಾಗಲೂ ಅಷ್ಟೇ ನಮ್ಮ ಜೊತೆಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು, ಅವಾಗ ಕೋವಿಡ್ ಟೈಮ್ ಆದರೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಇವತ್ತು ಈ ವಿಶ್ವ ಆರೋಗ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಬೇಕು ಅಂತ ಹೇಳಿದಾಗ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರೆ ನಮ್ಮ ಕಾಲೇಜಿಗೆ ಇದು ಒಂದು ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮ. ಇಂಥ ಒಂದು ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಾಗಿರುವಂತಹ ಕ್ಷೇತ್ರ ಕಾರ್ಯಾಲಯ ನಮ್ಮ ಕಾಲೇಜಿನ ಜೊತೆಗೆ ಮಾನಸ ಟ್ರಸ್ಟ್ನ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ಜೊತೆಗೆ ಕೈಜೋಡಿಸಿರುವಂಥದಕ್ಕೆ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಹಾಗಾಗಿ ನಾವು ಈ ಯೋಗವನ್ನ ಕೇವಲ ಯೋಗ ದಿನಾಚರಣೆಯ ಒಂದು ಕಾರ್ಯಕ್ರಮವಾಗಿ ಮಾತ್ರ ಅಂದುಕೊಳ್ಳದೇನೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ತಿಳಿಸಿರುವ ಹಾಗೆ ಜೀವನ ಶೈಲಿಯ ಪ್ರಮುಖ ಅಂಶವಾಗಿ ಮಾಡಿಕೊಳ್ಳಿ. ಯೋಗ ಒಂದು ಎಕ್ಸಸೈಸ್ ಅಲ್ಲ, ಅದು ಒಂದು ದೈಹಿಕ ಶ್ರಮವನ್ನು ನೀಡುವಂತಹ ಆಸನಗಳಲ್ಲ. ಅದರಿಂದ ಮಾನಸಿಕವಾದಂಥ ಶಾಂತಿ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಅತ್ಯಂತ ಸೂಕ್ತವಾದಂಥ ಒಂದು ಸಣ್ಣ ಕಥೆಯ ಮೂಲಕ ನಿಮಗೆ ಅನನ್ಯ ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಮತ್ತೆ ಶಾರೀರಿಕ ಆರೋಗ್ಯಕ್ಕೆ ಇದೆರಡರ ಒಂದು ಪೂರಕ ಒಂದು ಸ್ವಾಸ್ಥ್ಯಕ್ಕೆ ಈ ಯೋಗವನ್ನು ನಾವು ದಿನನಿತ್ಯ ಅಳವಡಿಸಿಕೊಳ್ಳುವ ಹಾಗಾಗ್ಲಿ, ಅದಕ್ಕೆ ಯಾವ ಸಬೂಬುಗಳು ಕೂಡ ನಮಗೆ ಅಡ್ಡಿ ಬರದೇ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಮತ್ತೊಮ್ಮೆ ತಮಗೆಲ್ಲ ವಿಶ್ವ ಆರೋಗ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
ಎಲ್ರಿಗೂ ನಮಸ್ಕಾರ. ಇಂದಿನ ಯೋಗ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮಕ್ಕೆ ನಾವು ಅಂತಿಮ ಘಟ್ಟವನ್ನು ತಲುಪಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಗೂ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ಶ್ರೀಮತಿ ಅಕ್ಷತಾ ಭಟ್ IAS, ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನುವಂಥ ಆಶಾಭಾವನೆಯೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.
NSSನ ಕಾರ್ಯಕ್ರಮಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಸುಕೀರ್ತಿ ಸರ್ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ಆನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಮಧ್ಯಕ್ಕೆ, ಮುಂದೆ, ಮಧ್ಯ, ರಿಲ್ಯಾಕ್ಸ್. ಈಗ ಸೈಡ್ ವೈಸ್ ಮಾಡ್ತಾ ಬರೋಣ. ಆದಷ್ಟು ನಿಮ್ಮ ಕಿವಿಗಳನ್ನು ನಿಮ್ಮ ಭುಜಗಳಿಗೆ ತಾಗಿಸುವ ಪ್ರಯತ್ನ ಮಾಡ್ತಾ ಬನ್ನಿ. ಬಾಡಿ ಶೇಕ್ ಆಗೋದು ಬೇಡ, ಕೇವಲ ಕತ್ತು ಮಾತ್ರ ಶೇಕ್ ಆದರೆ ಸಾಕು. ದೀರ್ಘವಾಗಿ ಉಸಿರನ್ನ ತಗೊಳ್ಳಿ. ಉಸಿರನ್ನ ರಿಲೀಸ್ ಮಾಡ್ತಾ ನಿಮ್ಮ ಬಲಗಡೆಗೆ ಕತ್ತನ್ನ ಬೆಂಡ್ ಮಾಡ್ತಾ ಬನ್ನಿ. ನಿಮ್ಮ ಎಡಗಡೆ ಸ್ಟ್ರೆಚ್ ಆಗಿದ್ದ ಅನುಭವ ಆಗಿರ್ಬೇಕು. ಭುಜನ ಮೇಲ್ ತಗೊಬರ್ಬೇಡಿ, ಭುಜ ಹಾಗೆ ಇರಲಿ. ಕತ್ತನ್ನು ಮಾತ್ರ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಮಾಡಿ. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ತಗೊಂಡು ಉಸಿರು ಖಾಲಿ ಮಾಡ್ತಾ ಲೆಫ್ಟ್ ಸೈಡ್ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿ. ನಿಮ್ಮ ಬಲಗಡೆ ಸ್ಟ್ರೆಚಿಂಗ್ ಆಗ್ತಿರೋ ಅನುಭವನ ಅನುಭವಿಸ್ತಾ ಬನ್ನಿ. ನಿಧಾನವಾಗಿ ಮಧ್ಯಕ್ಕೆ ಮಾಡ್ತಾ ಮತ್ತೆ ಮುಂದೆ ಬನ್ನಿ. ಉಸಿರು ತಗೊಳ್ಳಿ, ಬ್ಯಾಕ್ ಸೈಡ್, ಉಸಿರು ಖಾಲಿ ಮಾಡ್ತಾ ಕೆಳಗೆ. 3 rotation clockwise, 3 rotation anti clockwise. ಇವಾಗ ಎಡಗಡೆಯಿಂದ ಬಲಗಡೆ ಉಸಿರು ನಿಧಾನವಾಗಿ ತಗೊಳ್ತಾ ಮತ್ತೆ ಖಾಲಿ ಮಾಡ್ತಾ ಬನ್ನಿ. ತಗೊಳ್ಳಿ, ಉಸಿರು ಖಾಲಿ ಮಾಡ್ತಾ ಕೆಳಗಡೆ ಬನ್ನಿ. ರಿಲ್ಯಾಕ್ಸ್. ಕೈಗಳೆರಡು ನೇರವಾಗಿ ನಿಮ್ಮ ಮುಂದೆ ಇಟ್ಕೊಳ್ಳಿ. ಮುಷ್ಟಿ ಕಟ್ಟಿ ಆಂಕಲ್ ರೊಟೇಷನ್ ಅದನ್ನ ರೊಟೇಟ್ ಮಾಡ್ತಾ ಬನ್ನಿ. 3 round, 3 round clockwise, 3 round opposite direction anti clockwise.
ಮೂರ್ ಮೂರ್ ಸಲ ಆದ್ಮೇಲೆ ಕೈನ ಮುಂದೆ. ಗೊತ್ತಿತ್ತಾ ಇಷ್ಟು ನರ ಇದೆ ಅಂತ? ರಿಲ್ಯಾಕ್ಸ್, ರಿಲ್ಯಾಕ್ಸ್ ಮಾಡಿ. ನೆಕ್ಸ್ಟ್ ಅಪ್ವರ್ಡ್ ಸ್ಟ್ರೆಚಿಂಗ್. ಕೈ ಎರಡನ್ನು ಲಾಕ್ ಮಾಡಿ, ಫಿಂಗರ್ಸ್ ಇಂದ ಲಾಕ್ ಮಾಡಿ, ಮೇಲೆ ಸ್ಟ್ರೆಚ್ ಮಾಡಿ, ನಿಮ್ಮ ಟೋ ಮೇಲೆ ಇಟ್ಕೊಳ್ಳಿ. ಉಸಿರು ತಗೊಳ್ಳಿ, ಉಸಿರು ಖಾಲಿ ಮಾಡ್ತಾ ನಿಧಾನವಾಗಿ deep breath and go up. Release the breath and come down. Inhale and go up. Breathing ಮಾಡ್ತಾ ಬನ್ನಿ, ಉಸಿರು ಗಟ್ಟಿ ಹಿಡಿಬೇಡಿ. ಎಷ್ಟೊತ್ತಿರ್ತೀರಾ ಅಂತ. 1, ಯಾರು ಬಂದು ನಿಮ್ಮ ಮೇಲೆ ಕೂತ್ಕೊಂಡ್ರೆ ಆರಾಮ ಕಂಫರ್ಟೇಬಲ್ ಆಗಿ ಸಖತ್ತಾಗಿದೆ ಕುರ್ಚಿ ಅನ್ಬೇಕು. 3, 4, 5. Very good, relax. ಇವಾಗ ಕಾಲಿದೆ. ನೆಕ್ಸ್ಟ್ ಸೈಡ್ ಬೆಂಡಿಂಗ್. ಕಾಲುಗಳನ್ನು ಕೂಡಿಸಿ ನಿಮ್ಮ ಎಡ ತೊಡೆ ಹತ್ರ ಇರಲಿ, ಬಲಗೈನ ಟ್ವಿಸ್ಟ್ ಮಾಡಿ, ಅಂದ್ರೆ ಬಲಗಡೆ ಕಿವಿಗೆ ತಾಗಿರ್ಲಿ. ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರು ಖಾಲಿ ಮಾಡ್ತಾ ಎಡಗಡೆ ಬೆಂಡಾಗ್ತಾ ಬನ್ನಿ, ಎಡಗಡೆ ಬೆಂಡಾಗ್ತಾ ಬನ್ನಿ. ಕಿವಿಗೆ ತಾಗಿರ್ಬೇಕು ತೋಳು, ನಿಮ್ಮ ಎಡ ತೋಳು. ದೀರ್ಘವಾಗಿ ಆಳವಾಗಿ ಉಸಿರಾಟ ಮಾಡಿ. ಸ್ಟ್ರೈಡ್ ಎಲ್ಲ ಚೆನ್ನಾಗಿ ಪಕ್ಕೆಲುಬುಗಳಲ್ಲಿ ಎಳೆತ ಕಾಡಿಸ್ಬೇಕು. ಎಳೆತ ಗೊತ್ತಾಗ್ತಾ ಇದೆ ಅಂದ್ರೆ ಸರಿಯಾಗಿ ಮಾಡ್ತಾ ಇದ್ದೀರಾ ಅಂತ. ಅಲ್ಲಿ ಕಾಯಿಲೆಗಳು ಬರಲ್ಲ, ಎಲ್ಲ ಆರ್ಗನ್ಸಿಗೂ ಎಲ್ಲ ಸೆಲ್ಸಿಗೂ ಕರೆಕ್ಟಾಗಿ ಊಟ ಸಿಗುತ್ತೆ. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ, ಕೈಗಳನ್ನ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ, ರಿಲ್ಯಾಕ್ಸ್. ಕಾಲ್ಗಳನ್ನು ತೆಗೀರಿ, ಕೈಗಳನ್ನು ತೆಗೀರಿ. ಸ್ವಲ್ಪ ಮೇಲ್ ಬಂದ್ರೆ ಯಾರಾದ್ರೂ ಫುಲ್ ನಿಮ್ಮ ತೊಡೆಗಳ ಹತ್ರ ಎಲ್ಲ ಫುಲ್ ಸ್ಟ್ರೆಚಿಂಗ್ ಆಗ್ಬೇಕು. ಆದಷ್ಟು ನಿಮ್ ಒಳಗಡೆ ಎಳ್ಕೊಳ್ಳಿ ಕಾಲ್ನ, ಫುಲ್ ಬೆನ್ನಿಗೆಲ್ಲ. ಟ್ರಬಲ್ಗೆ ತುಂಬಾ ಉಪಯುಕ್ತವಾದ ಆಸನ. ಮತ್ತೆ ನೀವು ತುಂಬಾ ಹೊತ್ತು ಕೂತೇ ಇರ್ತೀರಲ್ಲ, ಸೊ ಹಿಂದೆ ಬೆನ್ನೋವು ಎಲ್ಲ ಬರುತ್ತಲ್ಲ, ಅದಕ್ಕೆ ಈ ಆಸನ ಮಾಡಿದ್ರೆ ಚೆನ್ನಾಗಾಗುತ್ತೆ, ಫುಲ್ ಮಸಾಜ್ ಆದಂಗೆ ಆಗುತ್ತೆ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ನಿಮ್ಮ ಎರಡು ಕೈನ ಚೆನ್ನಾಗಿ ಉಜ್ಜಿ, ಬಿಸಿ ಆಗ್ಬೇಕು ಹಸ್ತ ಚೆನ್ನಾಗಿ ಉಜ್ಜಿ ಆ ಶಾಖನ ಕಣ್ಣಿನ ಸ್ನಾಯುಗಳಿಗೆ ನೀಡ್ತಾ ಬನ್ನಿ. ನಿಮ್ಮ ಹಸ್ತವನ್ನು ನೋಡ್ತಾ ಕಣ್ಣನ್ನು ಬಿಡಿ.